ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಎಲ್ಲರೂ ಸಹಿತ ರಿಕ್ವೆಸ್ಟ್ ಮಾಡಿದ್ರು ಫ್ರೆಂಡ್ಸ್, ಆ ಡೈಲಿ ವ್ಲಾಗ್ ಹಾಕಿ, ಒಂದೇ ಥರದ ವಿಡಿಯೋ ಹಾಕೋಕೆ ಹೋಗಬೇಡಿ, ಪಾಪದ ಮಾತ್ರ ಹಾಕೋಕೆ ಹೋಗಬೇಡಿ, ದಿನ ಎಲ್ಲ ಡೈಲಿ ರೋಟೀನ್ ಯಾವ ರೀತಿ ಇರುತ್ತೆ ಅದೆಲ್ಲನೂ ಸಹಿತ ಹಾಕಿ ಅಂತ ಹೇಳಿದರೆ, ಅದಕ್ಕೋಸ್ಕರ ಇವತ್ತು ರೆಸಿಪಿ ಜೊತೆ ನಾನು ಡೈಲಿ ವ್ಲಾಗ್ ಹಾಕಿದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಜನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ಇವಾಗ ನಮ್ಮ ಪಾಪು ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಪಾಪು ಮಲ್ಕೊಂಡಿದ್ದಾಳೆ. ನಾನು ಸ್ವಲ್ಪ ಸಂಜೆಯಿಂದ ವಿಡಿಯೋ ಜಾಸ್ತಿ ಶೂಟ್ ಮಾಡೋದು ಯಾಕೆ ಅಂತಂದರೆ ಸ್ವಲ್ಪ ಆವಾಗ ಫ್ರೀ ಇರ್ತೀನಿ, ಅದಕ್ಕೋಸ್ಕರನೇ. ಈ ವಿಡಿಯೋ ಶೂಟ್ ಮಾಡ್ತಿರೋದು ಬಂದ್ಬಿಟ್ಟು ಸಾಗರು, ನಮ್ಮ ಅಕ್ಕನ ಮಗ ಪಾಪ, ಅವನು ಸಹಿತ ವಿಡಿಯೋ ಶೂಟ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇರ್ತಾನೆ. ಇದು ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಮುಂದೆ ಹೇಳ್ತಾ ಹೋಗ್ತೀನಿ ಎಲ್ಲಿಗೋಗಿದ್ದಾರೆ ಅಂತ. ಚಿಕನ್ ತೊಗೊಂಬರೋದಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ಎಷ್ಟೋ ದಿನ ಆಗಿತ್ತು, ಅದಕ್ಕೋಸ್ಕರನೇ ಶ್ರಾವಣ ಮುಗೀತು ಅಲ್ವಾ, ಇನ್ಮೇಲೆ ಚಿಕನ್ನು ನಾನ್ ವೆಜ್ ಎಲ್ಲದೂ ಸಹಿತ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಿಸ್ ಮಾಡ್ದೇ ನೋಡಿ. ಯಾರೆಲ್ಲ ನಾನ್ ವೆಜ್ ತಿಂತೀರಾ ಅವರೆಲ್ಲರೂ ಸಹಿತ ನಾನು ಯಾವ ರೀತಿ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ತೋರ್ತೀನಿ ಫ್ರೆಂಡ್ಸ್. ತುಂಬ ಜಾಸ್ತಿ ಮಸಾಲೆ ಎಲ್ಲ ಹಾಕಿ ಮಾಡೋದಿಲ್ಲ, ತುಂಬ ಸಿಂಪಲಾಗಿ ಸಾಂಬಾರನ್ನು ಮಾಡ್ತೀನಿ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ನಾನು ಪಾಪು ಮಲಗಿಸ್ಬಿಡೋಣ ಅಂತ ಪಾಪನೂ ಸಹಿತ ಮಲಗಿಸ್ತಾ ಇದ್ದೀನಿ. ಅವಳಿಗೆ ಲೈಟಿಂಗ್ಸು ಸ್ವಲ್ಪ ಲೈಟಿಂಗ್ಸ್ ಇದ್ರೇ ಚೆನ್ನಾಗಿ ಮಲ್ಕೋತಾಳೆ. ಸೊಳ್ಳೆ ಏನಾದ್ರು ಚಿಕ್ಕ ಚಿಕ್ಕ ಹುಳ ಥರ ಬರುತ್ತೆ ನೋಡಿ, ಕಪ್ಪು ಕಪ್ಪದು ಬ್ಲ್ಯಾಕ್ ಬ್ಲ್ಯಾಕದು, ಅದೆಲ್ಲ ಬರಬಾರ್ದು ಅಂತ ನಾನು ಹೊದಿಸಿ ಮಲಗಿಸ್ತಾ ಇದ್ದೀನಿ. ಅದೇ ಬೇರೆ ಚಳಿ ಬೇರೆ ಆಗ್ತಾಯಿದೆ. ಅವಳು ಜಾಸ್ತಿ ಹೊಚ್ಕೊಳ್ಳೋದಕ್ಕೂ ಇಷ್ಟಪಡೋದಿಲ್ಲ, ಎಳ್ಕೊಂಬಿಡ್ತಾಳೆ. ನಾನು ಸ್ವಲ್ಪ ಪರ್ದೆ ಈ ಥರ ತೆರೆ ಥರನಾರು ಹಾಕಿದರೆ ಚೆನ್ನಾಗಿ ಮಲ್ಕೋತಾಳೆ ಅಂತ ಪಾಪನೂ ಸಹಿತ ಮಲಗಿಸ್ದೆ. ಪಾಪು ಮಲಗಿಸೋ ಹೊತ್ತಿಗೆ ಇವಾಗ ನೋಡಿ ಚಿಕನನ್ನು ತೊಗೊಂಬಂದಿದ್ದಾರೆ. ಇದು ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಹಾಕೋದಕ್ಕೆ ಅಂತ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ವಿ. ನೋಡಿ ಚಿಕನ್ ತೊಗೊಂಬಂದಿದ್ದಾರೆ. ಗಟ್ಟಿ ಕೋಳಿ ತೊಗೊಂಬರ್ತೀನಿ ಅಂದರು. ಗಟ್ಟಿ ಕೋಳಿ ಸ್ವಲ್ಪ ಲೇಟ್ ಆಗುತ್ತೆ ಅದು ಇದು, ಮತ್ತು ಗಟ್ಟಿ ಕೋಳಿ ತೊಗೊಂಬಂದರೆ ಯಶಿಗೆ ಸೂಪ್ ಮಾಡಿಕೊಡ್ಬೇಕು. ಅಮ್ಮ ಸೂಪ್ ಬೇಕು ಸೂಪ್ ಬೇಕು ಅಂತ ತಲೆ ತಿಂತಾ ಇರ್ತಾಳೆ. ಇದರಲ್ಲೂ ಅವಳು ಗಟ್ಟಿ ಕೋಳಿ ಮೆತ್ತನೆ ಕೋಳಿ ಅಂತ ಗೊತ್ತಾಗೋದಿಲ್ಲ, ಇದರಲ್ಲೂ ಸೂಪ್ ಮಾಡಿಕೊಡು ಅಂತ ಇದ್ಲು. ಅದಕ್ಕೆ ಇಲ್ಲ ಅಮ್ಮ ವಿಸಲ್ ಹಾಕ್ಸೋದಿಲ್ಲ ಅಂತ ಏನೇನೋ ಸ್ವಲ್ಪ ಯಾಮಾರಿಸ್ಬಿಟ್ಟು ನಾನು ಹಾಗೆ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಚಿಕನ್ ಸಾಂಬಾರು ಮಾಡ್ತೀನಿ ಅಂತ ಹಾಗೆ ಮೇಲೆ ಮೇಲೆ ಬೇಗನೆ ತೋರ್ತೀನಿ, ಖಂಡಿತವಾಗಿ ಮಾಡಿ ತುಂಬ ಇಷ್ಟ ಆಗುತ್ತೆ. ಇದು ಬಂದು ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮೊನ್ನೆ ಬಜ್ಜಿ ಫ್ರೈ ಮಾಡಿದ್ವಲ್ಲ ಅದು ಆಯಿಲ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡದೆ ಅಂತಕ್ಕೆ ಈ ಥರ ಅಡುಗೆಗಳಿಗೆಲ್ಲ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹಿತ ಚೆನ್ನಾಗಿ ಬರುತ್ತೆ.
ಆಯಿಲ್ ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ನಾವೇನು ಚಿಕನ್ ತೊಗೊಂಡಿದ್ವಿ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ 2.5 ಕೆಜಿ ಚಿಕನ್ ತೊಗೊಂಡಿದ್ವಿ. ಏನು ಬೈಲರ್ ಕೋಳಿ ಅಂತಾರೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸರಿ ವಾಶ್ ಮಾಡಿದ್ದಾರೆ ನೋಡಿ, ಆದರೂ ಸಹಿತ ಆ ರೀತಿ ಬಂದಿದೆ. ಮತ್ತು ಅರಿಶಿನ ಉಪ್ಪು ಎರಡನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ಅರಿಶಿನ ಉಪ್ಪು ಎಂತಕ್ಕೆ ಹಾಕ್ಕೊಳ್ತೀವಿ ಅಂದರೆ ಚಿಕನ್ ಒಳಗಡೆ ಹಿಡಿಬೇಕು. ಹಂಗಾದ್ರೆ ಚಿಕನ್ ತಿಂತ ತಿಂತ ಸೆಪ್ಪೆ ಸೆಪ್ಪೆ ಹಸಿ ಹಸಿ ಅನಿಸೋದಿಲ್ಲ. ಮತ್ತು ನಾವು ಚಿಕನ್ ಸಾಂಬಾರು ತಿಂದಮೇಲೂ ಸಹಿತ ಒಂಥರ ಹಸಿ ಹಸಿ ಬಾಯಿ ಸ್ಮೆಲ್ ಬರ್ತಾ ಇರುತ್ತೆ. ಅದೆಲ್ಲ ಹೋಗಬೇಕು ಅಂದರೆ ಮೇಯ್ನ್ ನೀವು ಅರಿಶಿನ ಹಾಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಅದು ಬೇಯೋದಕ್ಕೆ ಬಿಡಬೇಕಾಗುತ್ತೆ. ಇಲ್ಲಿ ರುಬ್ಬೋದಕ್ಕೆ ಶುಂಠಿ ಒಂದೆರಡು ಇಂಚ್ ಶುಂಠಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಈರುಳ್ಳಿ ದಪ್ಪದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಟೊಮಟೊ 3 ಟೊಮಟೊ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಟೊಮಟೊನ ಸಹಿತ ಹಾಕ್ಕೊಂಡಿದ್ದ ನಂತರ ಕೊತ್ತಂಬರಿ ಹಾಕ್ಕೊಳ್ತೀನಿ. ಮತ್ತು ಇಲ್ಲಿ ಕೊತ್ತಂಬರಿ ಆದಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿನ ಸಹಿತ ಹಾಕ್ಕೊಂಡಿದ್ದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಚಿಕನ್ ಮಸಾಲೆ ಪೌಡರ್ ಹಾಕ್ತೀನಿ, ಆದರೆ ರುಬ್ಬೋದಕ್ಕೆ ಹೀಗೆ ಇದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ಕೊಳ್ಳಿ, ಚಕ್ಕೆ ಲವಂಗ ಏನು ಬೇಡ. ಮಸಾಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ರುಬ್ಕೊಂಡಿದ್ದಾಯಿತು ನೋಡಿ. ಮಸಾಲೆ ಒಂದು ಮಸಾಲೆ ರೆಡಿ ಆಯಿತು. ಇವಾಗ ಇನ್ನೊಂದು ಮಸಾಲೆಗೂ ಸಹಿತ ರೆಡಿ ಮಾಡ್ಕೊಳ್ಳೋಣ. 1 ಕಪ್ಪಷ್ಟು ಇಲ್ಲಿ ಕೊಬ್ಬರಿನ ಸಾರಿ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಾಯಿನಾರ ಹಾಕ್ಕೊಬೋದು, ಕೊಬ್ಬರಿನಾರ ಹಾಕ್ಕೊಳ್ಬೋದು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರಲಿ, ಟೇಸ್ಟಿಯಾಗಿ ಬರಲಿ ಅಂತ 3 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಇದು 2.5 ಕೆಜಿ ಚಿಕನ್ ಅಲ್ವಾ, ಅದಕ್ಕೋಸ್ಕರನೇ. ಖಾರಕ್ಕೆ ತಕ್ಕನಾಗೆ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. 1.5 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ, ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಕೊಳ್ಳೋದು ಮರ್ತುಬಿಟ್ಟೆ ನಾನು. ಒಂದೆರಡು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ನನ್ನ ಹಸ್ಬೆಂಡ್ ನೋಡಿ ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ. 5 ನಿಮಿಷ ಆಗಿದ್ಮೇಲೆ ತೆಗೆದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಆದಷ್ಟು ಮಸಾಲೆ ಹಾಕೊಳ್ಳೋಕ್ಕಿಂತ ಚಿಕನ್ನು ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಹಸಿ ಹಸಿ ಸ್ಮೆಲ್ ಬರೋದು, ಚಿಕನ್ ಸಾಂಬಾರೇ ಕೆಟ್ಟೋಗ್ಬಿಡುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಕುದಿಬೇಕು. ನೀರಿನ ಅಂಶ ನೀರನ್ನು ಹಾಕೋಕೆ ಹೋಗ್ಬೇಡಿ ಬೇಯಿಸ್ಬೇಕಾದ್ರೆ. ಮುಚ್ಚಳ ಮುಚ್ಬಿಡಿ, ಅದೇ ನೀರೆಲ್ಲ ಇಳ್ಕೊಂಬಿಡುತ್ತೆ. ಎಷ್ಟೊಂದು ನೀರಾಗಿದೆ ನೋಡಿ. ಮತ್ತೆ ಮುಚ್ಬಿಟ್ಟು ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೊಂಡ್ಬಿಡ್ತೀನಿ, ನೀರಿನ ಅಂಶ ಹೋಗಲಿ ಅಂತ. ಇವಾಗ ನೋಡಿ ಓಪನ್ ಮಾಡಿ ತೋರ್ತೀವಿ. ಆದಷ್ಟು ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿದೆ, ಚೆನ್ನಾಗಿ ಸಹಿತ ಬೆಂದಿದೆ ಇಲ್ಲಿವರೆಗೂ. ನಾವೇನು ಮಸಾಲೆ ರುಬ್ಕೊಂಡಿದ್ವಿ ಅಲ್ವ ಫ್ರೆಂಡ್ಸ್, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಅದು ಸ್ವಲ್ಪ ಆಯಿಲಿ ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು 1 ನಿಮಿಷದೊಳಗಡೆ ಫ್ರೈ ಮಾಡ್ಕೊಳ್ಳೋಷ್ಟೊತ್ತಿಗೆ ಬೇಗನೆ ಬೆಂದೋಗ್ಬಿಡುತ್ತೆ. ಯಾಕೆಂತಂದರೆ ಚಿಕನ್ನು ಎಲ್ಲ ಚೆನ್ನಾಗಿ ಬೆಂದಿತ್ತಲ್ವ, ಮಸಾಲೆನೂ ಸಹಿತ 1 ನಿಮಿಷದೊಳಗಡೆ ಬೇಗ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಸೈಡಲ್ಲೆಲ್ಲ ಇದು ಆಯಿಲ್ ಅಂಶ ಬರಬೇಕು, ಹಂಗಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗುತ್ತೆ. ವಾವ್ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ಕೊತ್ತ ಕೊತ್ತ ಹಾಗೆ ಕುದೀತಾ ಇದೆ.
ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಸ್ಟೆಪ್ ಬೈ ಸ್ಟೆಪ್ಪು ಮಸಾಲೆ ಫ್ರೈ ಮಾಡಿಕೊಂಡ್ರೆ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಪೇಷನ್ಸಿಂದ ನೀಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ಕಾಯಿ, ಕಡಲೆ ಮತ್ತು ಇದು ಧನಿಯಾ ಪುಡಿ, ಖಾರದ ಪುಡಿ ಅದೆಲ್ಲನೂ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ ಅದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಸಹಿತ 1 ನಿಮಿಷದೊಳಗಡೆ ಫ್ರೈ ಮಾಡಿಕೊಂಡ್ರೆ ಮಸಾಲೆನೂ ಸಹಿತ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಮಸಾಲೆ ಎಷ್ಟು ಚೆನ್ನಾಗಿ ಕುದೀತಾ ಬರ್ತಾಯಿದೆ ಅಂತ. ಆಹಾ, ಚಿಕನ್ ಫ್ರೈಗಾದರೆ ಇಷ್ಟೇ ಸಾಕು ಸಾಂಬಾರು. ಇಲ್ಲ ನಿಮಗೆ ಏನಾದ್ರು ಗ್ರೇವಿ ಟೈಪ್ ಬೇಡ, ನಮಗೆ ಮುದ್ದೆ ಅನ್ನಕ್ಕೆ ಎಲ್ಲಕ್ಕೂ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಮಗೆ ಸಾಂಬಾರು ಥರ ಬೇಕು, ಅದಕ್ಕೆ ಸ್ವಲ್ಪ ಮೀಡಿಯಮ್ಮಾಗೆ ನಾವು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀರನ್ನು ಹಾಕ್ಕೊಂಡಿದ ನಂತರ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಒಂದು ಚಿಕನ್ನೆಲ್ಲ ಬೆಂದೋಗ್ಬಿಟ್ಟಿದೆ, ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಸಾಲೆ ಎಲ್ಲ ಬೇಯೋ ಥರ ಬೇಯಿಸಿದರೆ ಸಾಕಾಗುತ್ತೆ. ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳಿ. ಇಲ್ಲಿ ನಾನು ಸ್ವಸ್ತಿಕರ್ದು ಚಿಕನ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ವಾವ್, ಚಿಕನ್ ಮಸಾಲೆ ಪುಡಿ ಹಾಕ್ಕೊಂಡ್ರೆ ಗರಂ ಮಸಾಲೆ ಪುಡಿ ಏನೂ ಹಾಕೋಬಾರ್ದು, ಹೆವಿ ಮಸಾಲೆ ಆಗಿಬಿಡುತ್ತೆ. ಅದಕ್ಕೆ ಚಿಕನ್ ಮಸಾಲೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದನ್ನು ಸಹಿತ ಒಂದು 2ರಿಂದ 3 ನಿಮಿಷ ಆವಾಗಲೇ ಹೇಳ್ದಂಗೆ ಚೆನ್ನಾಗಿ ಬೇಯಿಸ್ಬಿಟ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಚಿಕನ್ ಸಾಂಬಾರು ಸಹಿತ ಫೈನಲ್ ಆಗಿ ರೆಡಿ ಆಯಿತು ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ಸೂಪರಾಗಿ ಬಂದಿದೆ, ತುಂಬ ಸಿಂಪಲಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಟ್ರೈ ಮಾಡಿ, ಖಂಡಿತವಾಗಿ ಇಷ್ಟ ಆಗುತ್ತೆ. ನಾನು ಮಾಡುವಂಥ ಚಿಕನ್ ಸಾಂಬಾರು ಈ ರೀತಿಯಾಗಿತ್ತು. ನಾನು ಬೇರೆ ಬೇರೆ ಥರದ್ದೆಲ್ಲ ಮಾಡ್ತೀನಿ. ಒಣಮೆಣ್ಸಿಕಾಯಿ ಸ್ವಲ್ಪ ಬೇಯಿಸ್ಬಿಟ್ಟು ಆ ರೀತಿಯೂ ಸಹಿತ ಮಾಡ್ತೀನಿ. ಒಂದು 2-3 ಥರ ಚಿಕನ್ ಸಾಂಬಾರು ಮಾಡ್ತೀನಿ, ಮುಂದೆ ತೋರಿಸ್ತಾ ಹೋಗ್ತೀನಿ. ಮತ್ತು ಗ್ರೀನ್ ಕಲರ್ ಚಿಕನ್ ಸಾಂಬಾರು ಮಾಡ್ತೀನಿ, ಸಖತ್ತಾಗಿರುತ್ತೆ. ಚಿಕನ್ ಗ್ರೇವಿಲೂ ಸಹಿತ ಒಂದು 2-3 ಥರ ಮಾಡ್ತೀನಿ, ಚಿಕನ್ ಸಾಂಬಾರಲ್ಲೂ ಸಹಿತ ಒಂದು 2-3 ಥರ ಮಾಡ್ತೀನಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ಪ್ಲೀಸ್ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಈ ಥರ ಮಾಡಿ ಅಂತ. ನಾನು ಸಹಿತ ಮಾಡ್ತೀನಿ ರೆಸಿಪೀಸ. ಇಲ್ಲಿ ನೀವು ನೋಡೋದಾದರೆ ಯಶಿಗೆ ಸ್ವಲ್ಪ ಚಿಕನ್ ಪೀಸನ್ನು ಹಾಗೆ ಹಾಕ್ಕೊಟ್ಟಿದ್ದೀನಿ. ಅವಳು ಊಟ ಮಾಡ್ತಾ ಮಾಡ್ತಾ ಚಿಕನ್ ಪೀಸ್ ತಿನ್ನೋದಿಲ್ಲ, ಸಪ್ರೇಟಾಗಿ ಹಾಕ್ಕೊಟ್ಬಿಟ್ರೆ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾಳೆ ಅಂತ ಅವಳಿಗೂ ಸಹಿತ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಬೇಯಿಸಿದ್ದಂಗೆ ಹಾಕ್ಕೊಡ್ತಾ ಇದ್ದೆ. ನನ್ನ ಹಸ್ಬೆಂಡು ಏ ಖಾರ ರೂಢಿ ಮಾಡಬೇಕು, ಖಾರದ್ದೇ ಹಾಕ್ಕೊಡು ಅಂತ ಹೇಳ್ಬಿಟ್ಟು ರಂಗನೂ ಸಹಿತ ಹಾಗೆ ಹೇಳ್ದ. ಅದಕ್ಕೆ ನಾನು ಹಾಗೆ ಹಾಕ್ಕೊಟ್ಟಿದ್ದೀನಿ. ನೋಡಿ ಚೆನ್ನಾಗಿ ತಿಂತಾಳೆ. ಅವ್ಳಿಗೆ ಚಿಕನ್ ಅಂದರೆ ಫೇವ್ರೇಟು. ಅವ್ರ ಅಪ್ಪ ಮಗ ನಾನ್ ವೆಜ್ ಅಂತಲೇ ಹೇಳ್ಬೋದು. ನಾನು ನಾನ್ ವೆಜ್ಜೇ, ಆದರೆ ಅಷ್ಟೊಂದಿಲ್ಲ, ವಾರದಲ್ಲಿ ಒಂದು ಸರಿ ಕೊಟ್ಟರೆ ಸಾಕು. ರಂಗಂಗೆ ಹಂಗಲ್ಲ, ದಿನಾ ನಾನ್ ವೆಜ್ ಮಾಡಿರೋ ಸಹಿತ ಆಹಾ ಸೂಪರ್ ಮಾಡು ಮಾಡು ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ಬಿಟ್ಟು ನಾನು ತರ್ತೀನಿ ನೀನು ಮಾಡ್ತಾಯಿರು ಅಂತ ಅವನು ವೀಡಿಯೋದಲ್ಲಿ ನೋಡ್ಕೊಂಬಿಟ್ಟು ಈ ಥರ ಮಾಡು ಆ ಥರ ಮಾಡು, ಅವತ್ತು ಮಾಡಿದ್ದೆಲ್ಲ ಹಂಗೆ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ. ನಾನು ಪಾಪ ಏನೋ ತಂದಾಗ ಅವಳಿಷ್ಟದಂತೆ ನಾನು ಸಹಿತ ಮಾಡ್ತೀನಿ. ಇವತ್ತು ಸಿಂಪಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಬೇರೆ ಥರದ್ದು ಚಿಕನ್ ಫ್ರೈ ಆ ಥರ ಬೇರೆ ಥರದ್ದು ಏನಾದ್ರು ಮಾಡಬೇಕಾಯಿತು. ಪರೋಟನೂ ಸಹಿತ ತರೋಣ ಅಂದ್ಕೊಂಡು ತುಂಬ ರಿಸ್ಕ್ ಅಂತ ಅನಿಸುತ್ತೆ ಅಂತ ಬೇಡ ಅಂತ ಇವಾಗ ಸೌತೆಕಾಯಿ ಕಟ್ ಮಾಡ್ತಾಯಿದ್ವಿ. ಸೌತೆಕಾಯಿ ನಾನ್ ವೆಜ್ಜಿಗೆ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣಿಲ್ಲ ಅಂದರೆ ನಾನ್ ವೆಜ್ಜೇ ಏನೋ ಫುಲ್ಫಿಲ್ ಆಗೋದಿಲ್ಲ. ಅದಕ್ಕೆ ಎಲ್ಲದೂ ಸಹಿತ ಕಟ್ ಮಾಡ್ತಾ ಇದ್ದಾರೆ ರಂಗನೂ ಸಹಿತ. ಕೆಳಗಡೆ ನಮ್ಮ ಅಮ್ಮನೂ ಸಹಿತ ಬಿಸಿ ಬಿಸಿಯಾಗಿ ಮುದ್ದೆ ಕಟ್ತಾ ಇದ್ದಾರೆ. ನನಗೆ ಅಷ್ಟಾಗಿ ಮುದ್ದೆ ಕಟ್ಟೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಮುದ್ದೆ ಕಟ್ತೀನಿ, ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ. ನಮ್ಮ ಅಕ್ಕನ ಹತ್ರ ಹೇಳಿಸ್ಕೋಬೇಕು. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಮುದ್ದೆ ಕಟ್ತಾಳೆ. ಯಾವಾಗಲಾದ್ರು ಬಂದಾಗ ಮುದ್ದೆ ರೆಸಿಪಿನೂ ಸಹಿತ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು, ಮುದ್ದೆ, ಮತ್ತು ಸೈಡಿಗೆ ಇದು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು. ವಾವ್, ಬಿಸಿ ಬಿಸಿ ಮುದ್ದೆ ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ ಖಂಡಿತವಾಗಿ, ತುಂಬ ಅಂದರೆ ತುಂಬ ಚೆನ್ನಾಗೈತೆ. ರಂಗ ಹೇಳ್ತಿದ್ದ ತುಂಬ ಚೆನ್ನಾಗಿ ಮಾಡಿದ್ದೀಯ ಅಂತ, ಅದಕ್ಕೆ ನೀವು ಸಹಿತ ಟ್ರೈ ಮಾಡಿ. ಊಟ ಎಲ್ಲ ಆಯಿತು. ಯಶುನ ರಂಗ ಎತ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಅಮ್ಮ ನೀನು ಕುತ್ಕೋ ನೀನು ಕುತ್ಕೋ ಅಂತ ಹೇಳ್ತಾ ಇದ್ಲು. ಹಾಗೆ ರಂಗ ಅವ್ರ ಮಕ್ಕಳನ್ನ ಹೇಗೆ ನೋಡ್ಕೊತಾನೋ ನನ್ನ ಹಾಗೆ ನೋಡ್ಕೊತಾನೆ. ನಾನು ಒಬ್ಬಳು ಮಗಳು ಅಂತಲೇ ಹೇಳ್ಬೋದು. ನನ್ನ ಸಹಿತ ಎತ್ಕೊಂಡಿದ್ದೇನೆ ಎಷ್ಟೋ ಸರಿ. ಅದೆಲ್ಲ ವಿಡಿಯೋ ಮೂಲಕ ತೋರಿಸ್ಬಾರ್ದು ಅಂತ ನಾನೇನು ತೋರ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನನಗೆ ಒಂಥರ ಮುಜುಗರ ಆಗಿಬಿಡುತ್ತೆ, ಅದಕ್ಕೆ ಅದೇನೂ ತೋರ್ಸೋದಕ್ಕೆ ಹೋಗೋದಿಲ್ಲ. ಒಂಥರ ಚಿಕ್ಕ ಹುಡುಗಿ ಥರ ನಾನು ಆಡ್ತೀನಿ. ಯಾಕೆಂತಂದರೆ ರಂಗನ ಜೊತೆ ಮಾತ್ರ, ಬೇರೆಯವ್ರ ಜೊತೆ ಅಲ್ಲ, ರಂಗನ ಜೊತೆ, ನಮ್ಮಮ್ಮ ಜೊತೆ, ಫ್ಯಾಮಿಲಿ ಜೊತೆ ಮಾತ್ರ. ಪಾಪ ನೋಡ್ತಿರ್ಬೋದು, ರಂಗನ ಸ್ಟಿಚ್ಚು 4 ಸ್ಟಿಚ್ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಇವಾಗ ಅದು ಕಿತ್ಬಿಟ್ಟು ಸ್ವಲ್ಪ ಒಣಗೋದಕ್ಕೆ ಚೆನ್ನಾಗಿ ಬೇಗ ಒಣಗಬೇಕು ಅಂದರೆ ಅದನ್ನು ಬ್ಯಾಂಡೇಜನ್ನು ಕಿತ್ಬಿಟ್ಟು ಟಿಂಚರನ್ನು ಹಾಕಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಸ್ವೀಟ್ ಬಿಡ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಸಹಿತ ಸ್ವೀಟ್ ಬಿಡ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ನಾನೇ ಓನು ನನ್ನ ಥರ ಸ್ವೀಟ್ ಬಿಡ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ಸ್ವೀಟ್ ಬಿಡ ಚೆನ್ನಾಗಿರುತ್ತೆ. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಎಲೆ ಒಂದು ದೊಡ್ಡ ಎಲೆ ತೊಗೊಂಡಿದ್ದೆ, ಅದಕ್ಕೋಸ್ಕರನೇ ಅರ್ಧ ಸಾಕು ಅಂತ ನನಗೆ ರಂಗಂಗೆ ಸ್ವಲ್ಪ ಸುಣ್ಣ ಹಾಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ. ಯಾರು ಬೇಕಾದ್ರೂ ಹಾಕೊಳ್ಬೋದು. ಪ್ರೆಗ್ನೆನ್ಸಿಯವರು ಮತ್ತು ಬಾಣಂತನದಲ್ಲಿದ್ದವರು ಯಾರು ಬೇಕಾದ್ರೂ ಹಾಕೊಳ್ಬೋದು, ಏನೂ ಆಗೋದಿಲ್ಲ. ಬರೀ ಮಾಮೂಲಿ ಎಲೆ ಅಡಿಕೆ ಹಾಕ್ಕೊಂಡ್ರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ರೀತಿ ಮಾಡಿಕೊಟ್ರೆ ರಂಗಂಗೂ ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಹಾಕೋತಾನೆ, ನಾನು ಸಹಿತ ಖುಷಿಯಾಗಿ ಹಾಕ್ಕೊಳ್ತೀನಿ ಅಂತ ಈ ರೀತಿ ಹಾಕ್ಕೊಂಡಿದ್ದೀನಿ. ಸುಣ್ಣ ಹಾಕ್ಕೊಂಡಿದ್ದೀನಿ. ಎರಡೆರಡು ಎರಡಕ್ಕೂ ಸಹಿತ ಎರಡೆರಡು ಅಡಿಕೆ ಹಾಕ್ಕೊಳ್ತಾ ಇದ್ದೀನಿ. ಅಡಿಕೆನೂ ಸಹಿತ ಹಾಕ್ಕೊಂಡಿದ್ದೀನಿ. ಒಂದು 5 ಒಣ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ರಂಗಂಗೆ 5 ಒಣ ದ್ರಾಕ್ಷಿ, ನನಗೂ ಒಂದು 5 ಒಣ ದ್ರಾಕ್ಷಿ. ಯಶುಗೆ ಹಾಗೆ ಕೈಲಿ ತಿನ್ನೋದಕ್ಕೆ ಕೊಟ್ಟಿದ್ದೀನಿ ಅಲ್ವಾ ನಮ್ಮ ನನ್ನ ಪಕ್ಕದಲ್ಲೇ ಇದ್ರಲ್ಲ ಫ್ರೆಂಡ್ಸ್, ರೆಕಾರ್ಡ್ ಮಾಡ್ಬೇಕಾದ್ರೆ ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಬಾದಾಮ್ ಕಟ್ ಮಾಡ್ಕೊಂಡಿದ್ದೆಲ್ವ ಎರಡೆರಡು, ಅದಕ್ಕೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಹಾಕ್ಕೊಂಡಿದ್ದ ನಂತರ ವಾವ್, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಟ್ರೈ ಮಾಡಿ ಒಂದ್ಸರಿ, ತುಂಬ ಇಷ್ಟ ಆಗುತ್ತೆ. ಯಾರದೆಲ್ಲ ಮನೇಲಿ ಡ್ರೈ ಫ್ರೂಟ್ಸ್ ಇದೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಹಾಗೆ ನೆನೆಸ್ಕೊಂಡು ತಿನ್ನೋದಲ್ಲ, ಎಲೆ ಅಡಿಕೆಗೂ ಸಹಿತ ಈ ರೀತಿ ಮಾಡ್ಕೊಳ್ತೀನಿ. ಬೀಡ ತರಿಸೋ ಬದಲು ಅಂಗಡಿಯಿಂದ ನಾವೇ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಸಖತ್ತಾಗಿರುತ್ತೆ ಮಾತ್ರ. ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ರುಚಿಯಾಗಿರಲಿ ಅಂತ. ಇದು ಬಂದುಬಿಟ್ಟು ಜಾಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಜಾಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಊಟದ ಜೊತೆಗೆ ಜಾಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವೇನು ಊಟ ಮಾಡಿರ್ತೀವಿ ಬೇಗ ಜೀರ್ಣಕ್ರಿಯೆ ಆಗುತ್ತೆ, ಅದಕ್ಕೋಸ್ಕರನೇ ಜಾಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಸಹಿತ ಮಗುಗೆ ಎದೆ ಹಾಲು ಕುಡಿಸೋದ್ರಿಂದ ಯಾವುದು ಮಗುಗೆ ಓವರ್ ಗ್ಯಾಸ್ಟ್ರಿಕ್ ಆಗಬಾರ್ದು ಮತ್ತು ಹೊಟ್ಟೆ ನೋವು ಬರಬಾರ್ದು, ಬೇಗ ಜೀರ್ಣಕ್ರಿಯೆ ಆಗಲಿ, ಮೋಷನ್ ಚೆನ್ನಾಗಿ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರನೇ, ನನಗೂ ಹೊಟ್ಟೆ ನೋವು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಜಾಕಾಯಿ ಹಾಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಆಲ್ರೆಡಿ ತಿನ್ನಿಸಿದ್ದೀನಿ. ಅದು ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ರೀಲ್ಸಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸಹಿತ ತಿನ್ಕೊಂಬಿಟ್ಟು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಆ ಒಣದ್ರಾಕ್ಷಿ ಬಾಯಲ್ಲಿ ಹಾಗಾಗೆ ಸಿಗ್ತಾಯಿತ್ತು. ಮತ್ತು ಬಾದಾಮ್ ಆಗಿರ್ಬೋದು ಎಲ್ಲ ಹಾಗೆ ಸಿಗ್ತಾಯಿತ್ತು. ಮತ್ತು ಇದಕ್ಕೆ ಸ್ವಲ್ಪ ಗುಲ್ಕನ್ ಹಾಕಿ ಫ್ರೆಂಡ್ಸ್, ಆ ರೋಸ್ದು ಬರುತ್ತೆ ನೋಡಿ, ಗುಲ್ಕನ್ ಅಂತಾರೆ ನೋಡಿ ಸ್ವೀಟ್ಸು, ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಹೋದಾಗ ತರಿಸ್ಬೇಕು, ಎಲ್ಲರೂ ಟ್ರಿಪ್ ಎಲ್ಲರೂ ಹೋದಾಗ ತುಂಬ ಚೆನ್ನಾಗಿರೋದು, ಪ್ಯೂರಾಗಿರೋದು. ಗುಲ್ಕನ್ನನ್ನು ಹಾಕ್ಬಿಟ್ರೆ ಫುಲ್ ಫಿಲ್ ಆಗಿಬಿಡುತ್ತೆ, ಹಾಂ ಚೆನ್ನಾಗಿರುತ್ತೆ. ಊಟ ಎಲ್ಲ ಆಯಿತು. ಹಾಗೆ ಸಹಿತ ಬೀಡ ತಿಂತಾ ತಿಂತಾ ನನ್ನ ಪಾಪನ ಮಾತಾಡಿಸ್ತಾ ಇದ್ದೀನಿ ನೋಡಿ, ಹೇಗೆ ನೋಡ್ತಾ ಇದ್ದಾಳೆ ಅಂತ. ವಿಡಿಯೋದಲ್ಲಿ ಜಾಸ್ತಿ ತೋರಿಸೋದಿಲ್ಲ ಅವಳನ್ನ, ಇವತ್ತು ತೋರಿಸೋದಕ್ಕಾಗಿಲ್ಲ ಅಷ್ಟೊಂದು. ಒಂಥರ ನಾನ್ ವೆಜ್ ತಂದಮೇಲೆ ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ, ಅದ್ರ ಕಡೆಯೇ ಗಮನ ಕೊಡಬೇಕಾಗುತ್ತೆ. ಅಮ್ಮನ ಕೈಲಿ ಕೊಟ್ಟಿದ್ದೆ, ಪಾಪು ಎದ್ದಾಗ ಅಷ್ಟೊತ್ತಿಗೆ ಮಲ್ಕೊಂಡಿದ್ಲು, 3/4% ಅಡುಗೆ ಆಗೋವರೆಗೂ ಮಲ್ಕೊಂಡಿದ್ಲು. ಪಾಪ ಬೇಜಾರಾಗ್ತಾಳೆ ಅಂದ್ಬಿಟ್ಟು ಅವಾಗವಾಗ ನಾನು ಸಹಿತ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀನಿ. ಸ್ಮೈಲ್ ಮಾಡ್ತಾ ಇರ್ತಾಳೆ, ಅವಳ್ದೊಂದು ಸ್ಮೈಲ್ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇದು ಫೋಟೋಶೂಟ್ ಮಾಡಬೇಕು ಫ್ರೆಂಡ್ಸ್, ಯಾವ ಇದು ಟೈಮೇ ಸಿಗ್ತಾಯಿಲ್ಲ. ಇವತ್ತು ನಾನ್ ವೆಜ್ ಮಾಡೋದ್ರಲ್ಲೇ ಮುಗ್ದೋಗ್ಬಿಡ್ತು. ಪಾಪು ನೈಟ್ ಮಲಗಿರಲಿಲ್ಲ, ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೊಂಡ್ಬಿಟ್ಟಿದ್ದೆ. ಇನ್ನೆಲ್ಲಿ ಸಂಜೆ ಹೊತ್ತು ಆಗೋದಿಲ್ಲ ಆ ಫೋಟೋಶೂಟ್ ಮಾಡೋದಕ್ಕೆ. ಆದರೆ ನೋಡೋಣ, ನಾಳೆ ಫೋಟೋಶೂಟ್ ಮಾಡಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ನೋಡಿ ಎತ್ತುತ್ತಾ ಇದ್ದಾಳೆ, ಎಲ್ರಿಗೂ ಹಾಯ್ ಅಂತ ಎತ್ತುತ್ತಾ ಇದ್ದಾಳೆ ನಮ್ಮ ಪಾಪು. ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ಮತ್ತು ಒಂದು ಸೈಡ್ ತಿರುಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಮೊನ್ನೆ ಫುಲ್ಲು ತಿರ್ಕೊಂಬಿಟ್ಟಿದ್ದಾಳೆ, ಮುಖ ಕೆಳಗಡೆ ಮಾಡ್ಕೊಂಬಿಟ್ಟಿದ್ದಾಳೆ. ನಮಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು. ಮತ್ತು ಇನ್ನು ಡೈಲಿ ತಿರುಗ್ತಾ ಇಲ್ಲ, ಎಲ್ಲೋ ಒಂದು ಚೂಚೂರು ಸೈಡಿಗೆ ತಿರುಗ್ತಾಳೆ ಅಷ್ಟೇ. ಮತ್ತು ನಾವು ಫೋರ್ಸ್ ಮಾಡಿ ಅಯ್ಯೋ ಮಗು ಬೇಗ ಬೆಳೀಲಿ, ಬೇಗ ಬೇಗ ಇದು ತಿರುಗಲಿ, ರೊಟೇಟ್ ಆಗಲಿ, ಬೇಗ ನಡೀಲಿ ಅಂತ ನಾವೇನು ಮಾಡೋದಕ್ಕೆ ಹೋಗಬಾರ್ದು. ಮಗು ನ್ಯಾಚುರಲಾಗಿ ಯಾವಾಗ ದಬ್ಬಾಕೊಳ್ಳುತ್ತೋ ಆವಾಗಲೇ ದಬ್ಬಾಕೊಂಡ್ರೇ ಒಳ್ಳೆಯದು. ನೋಡಿ ಮಾತಾಡ್ತಾ ಇದ್ದೀನಿ ಏನೇನು, ಅವಳು ಸಹಿತ ಸ್ಮೈಲ್ ಮಾಡ್ತಾಯಿದ್ಲು. ಆ ಹೇಳಂದರೆ ಆ ಅಂತ ಹೇಳ್ತಾ ಇದ್ಲು. ಸುಮ್ಮನೆ ಮಕ್ಕಳು ಆ ಅಂತಾರಲ್ಲ, ಅದೇ ರೀತಿ ನಮ್ಮ ಪಾಪನೂ ಸಹಿತ ಆ ಆ ಅಂತ ಹೇಳ್ತಾ ಇದ್ಲು. ಮತ್ತು ಹಾಗೆ ಸ್ಮೈಲ್, ಅವಳು ಸ್ಮೈಲ್ ಕಂಡ್ರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಬೇಕು ಬೇಕು ಅಂತ ನಗಾಡ್ತೀನಿ, ಎಷ್ಟು ಸರಿ ನಗಾಡ್ತೀನಿ ಗೊತ್ತಾ. ಅವಳು ನಗಾಡ್ದವರು ನಾನೇ ಏನೇನಾರು ಟ್ರೈ ಮಾಡ್ಕೊಂಡು ಹಾಗೆ ಪಾಪನೂ ಸಹಿತ ನಗಾಡಿಸ್ತೀನಿ. ಅವಳಿಗೂ ಚೆನ್ನಾಗಿ ಫೀಡ್ ಮಾಡಿಸಿದ್ದಾಯಿತು. ಊಟ ಮಾಡಿದ ಮೇಲೆ ಎಲಡಿಕೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಲಡಿಕೆ ಹಾಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತಂತೆ. ನಮ್ಮ ಅಕ್ಕ ಹೇಳಿದ್ಲು, ಮಗುಗೆ ಯಾವುದು ಕೆಮ್ಮು ಏನೂ ಬರೋದಿಲ್ಲ, ಚೆನ್ನಾಗಿ ಜೀರ್ಣ ಆಗಬೇಕು ಅಂದರೆ ನಾನ್ ವೆಜ್ ತಿಂದಿರ್ತೀಯಲ್ವ, ಹೆವಿ ಆಗಿಬಿಡುತ್ತೆ ಮಗುಗೆ. ಅದಕ್ಕೆ ನೀವೇನೇ ಊಟ ಮಾಡಿದರೆ ಸಹಿತ ಆದಷ್ಟು ದಿನಕ್ಕೆ ಒಂದೆಲೆ ಹಾಕೋಬೇಕಂತೆ. ನಾನು ಬರೀ ನಾನ್ ವೆಜ್ ಮಾಡಿದ ದಿನ ಮಾತ್ರ ಹಾಕ್ಕೊಳ್ತೀನಿ. ನಮ್ಮ ಅಕ್ಕ ಫೋನ್ ಮಾಡಿ ಕೇಳ್ತಾ ಇರ್ತಾಳೆ, ಎಲೆ ಅಡಿಕೆ ಹಾಕ್ಕೊಂಡ, ಎಲೆ ಅಡಿಕೆ ಹಾಕ್ಕೊಂಡ ಅಂತ. ಹ್ಞೂ ಹಾಕ್ಕೊಂಡೆ ಅಂತ ಸುಮ್ಮನೆ ಸುಳ್ಳು ಹೇಳ್ತೀನಿ. ಏ ವೀಡಿಯೋ ಮಾಡಲ ಮಾಡಿ ಬಾಯ್ ಅಂತ ಹೇಳೋಣ. ಓಕೆ ಫ್ರೆಂಡ್ಸ್, ಇವಾಗ ಊಟ ಆಯಿತು ನೋಡಿ. ಯಶು ಮಾಡು ಬಾಯ್ ಹೇಳೋಣ ಅಂತ ಇದ್ದಾಳೆ. ಪಾಪ ಯಾಕೊತ್ತ ಹಿಂಗೆ ಇಟ್ಕೊಂಡಿದ್ದಾಳೆ, ಚಡ್ಡಿ ಹಾಕೊಂಡಿಲ್ಲ ಅದಕ್ಕೆ ಅಮ್ಮ ಅಲ್ವೇನೆ. ಅದಕ್ಕೆ ಪಾಪ ಅಮ್ಮ ನಾನು ಹಿಂಗೆ ಇಟ್ಕೊತೀನಮ್ಮ, ಇಟ್ಕೊತೀನಮ್ಮ, ನೀನು ಮಾಡಮ್ಮ ಅಂತ ಹೇಳಿದ್ಲು ವೀಡಿಯೋನ.
ಚಡ್ಡಿ ತೆಗಿಬೇಡ ಚಿನ್ನ, ಹಂಗೆ.
ಪಾಪ ಪಾಪ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಸಡನ್ನಾಗಿ ವೀಡಿಯೋ ಮಾಡ್ತಾ ಇದ್ನ, ಅದಕ್ಕೆ ಮುಚ್ಕೊಂಡ್ಬಿಟ್ಲು. ಅಮ್ಮ ಮಾಡಮ್ಮ ವಿಡಿಯೋ ಇದಾಗುತ್ತೆ ಅಂತ. ನೋಡಿ ಹೆಂಗೆ ಗೊತ್ತು, ಒಂದ್ಸರಿ ಹೇಳಿದ್ರೆ ಸಾಕು ಫ್ರೆಂಡ್ಸ್, ಎಲ್ಲ ಗೊತ್ತಿಟ್ಕೊಂಡ್ಬಿಡ್ತಾಳೆ. ಸಖತ್ತು ಟ್ಯಾಲೆಂಟ್ ಇದ್ದಾಳೆ ಯಶಿಕಾ ಅಲ್ವಾ ಚಿನಿ? ಹ್ಞೂ ಸರಿ ಕಣಮ್ಮ. ಊಟ ಆಯಿತಾ? ಏನು ತಿಂದೆ?
ಚಿಚ್ಚಿ.
ಚಿಚ್ಚಿ ಎಷ್ಟು ತಿಂದೆ?
ಇಷ್ಟು.
ಅಷ್ಟಿಂದ ಸರಿ ಆಯಿತು. ನಿಮ್ದು ಊಟ ಆಯ್ತಾ ಅಂತ ಕೇಳು, ಕೇಳು. ನಿಮ್ದು ಊಟ ಆಯ್ತಾ?
ನಿಮ್ದು ತಾತ?
ಹ್ಞೂ, ನಮ್ದಾಯ್ತು.
ನಮ್ದಾತು.
ಅಮ್ಮದಾಯ್ತು.
ಅಮ್ಮದಾತು.
ಅಪ್ಪದಾಯ್ತು.
ಅಪ್ಪದಾತು.
ಹ್ಞೂ, ಓಕೆ. ಹ್ಞೂ, ನೋಡಿ ಇಲ್ಲಿ ಸಣ್ಣ ಪಾಪು ತೋರಿಸ್ತೀನಿ. ಇಲ್ಲಿ ಬೇಬಿ, ಬಾಸ್ ಬೇಬಿ ಇದು, <laughs> ಬಾಸ್ ಬೇಬಿ ಇದು.
Baby boss.
ಹಾಂ, ಏನೇನೋ ಮಾತಾಡ್ತಿರ್ತಾಳೆ, ಗೊತ್ತೇ ಆಗೋದಿಲ್ಲ. ನನ್ನ ಹಸ್ಬೆಂಡು ಊಟ ಆಯಿತು. ಚೆನ್ನಾಗಿತ್ತೇನೆ ಚಿಕನ್ ಸಾಂಬಾರು?
ಹ್ಞೂ.
ಹ್ಞೂ, ಸ್ಟಿಚಸ್ಸು ಇನ್ನೂ ಬಿಚ್ಚಿಲ್ಲ, ಒಂದು ವಾರ ಆದಮೇಲೆ ಬಿಚ್ಚಾರಂತಲ್ವ?
ಮುದ್ದು ಮುದ್ದು.
ಹ್ಞೂ, ಗೇಮ್ ಆಡ್ತಾ ಇದ್ದಾರೆ. ಚೆನ್ನಾಗಿತ್ತು. ನಾ ಎಲೆ ಚೆನ್ನಾಗಿತ್ತು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದು ಚೆನ್ನಾಗಿತ್ತು.
ಹ್ಞೂ, ಏ ಸೂಪರ್.
ಸುಮ್ಮನೆ ಅಂಗಡೀಲಿ ಥರ ಬದಲು ಅವ್ರು ಏನೇನು ಹಾಕ್ತಾರೋ ಗೊತ್ತಾಗೋದಿಲ್ಲ, ಅದಕ್ಕೆ ನಾನೇ ಮಾಡಿದ್ದೆ. ಇನ್ಮೇಲೆ ನಾನೇ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ. ಏನು ಚಿನ್ನಿ ಇದು ನೋಡ್ತಾಯಿತ್ತು ಮೊಬೈಲೇ ನೋಡಿ ಹೆಂಗೆ ಗೊಂಬೆ. ಏ ಗೊಂಬೆ ಗೊಂಬೆ, ಹಾಂ ಜೊತೆ ಹಾಗೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ. ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನೋಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಲೈಕ್ ಮಾಡಿ. ಮತ್ತು ರೆಸಿಪಿನೂ ಸಹಿತ ತೋರಿಸಿದ್ದೀನಿ. ರೆಸಿಪೀಸ್ ಎಲ್ಲ ತೋರಿಸಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಇವತ್ತು ಸಿಂಪಲಾಗಿ ನಾನು ಯಾವ ರೀತಿ ಚಿಕನ್ ಸಾಂಬಾರು ಮಾಡ್ತೀನಿ ಆ ಥರನೇ ಮಾಡಿದೆ. ಚೆನ್ನಾಗಿತ್ತೇನೆ ಟೇಸ್ಟು?
ಏ ಸೂಪರ್.
ಹ್ಞೂ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Bye.
ಇಲ್ಲಿನು ಬಾಯ್. ಯಶು ಯಶು ಬಾಯ್. ಹ್ಞೂ ಸರಿ, ಮಾಡೋ ಸಗರ ಇದೆ ನಿಂಗೆ.
Bye bye.
ಹ್ಞೂ ಹ್ಞೂ ಸರಿ.
Bye bye.
ಓಯ್ ನೀನು Bye friends.
ಹ್ಞೂ, ಬಾಯ್.
ಹ್ಞೂ ಸರಿ, ಓಕೆ ಮಾಡಿ.
Okay ಮಾಡಿ.
ಹ್ಞೂ, ಬಾಯ್. ಚಿನ್ನಿ ನೀನು ಇದು ಬಾಯ್.
ಬಾಯ್. ಬಾಯ್.